KISANVANI ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕೃಷಿ ಕಾರ್ಯಕ್ರಮದಲ್ಲಿ ಕಾಫಿ ತೋಟಗಳಲ್ಲಿ ಬೇಸಿಗೆ ಸಂದರ್ಭದಲ್ಲಿ ನೀರು ನಿರ್ವಹಣೆ ಮತ್ತು ತೇವಾಂಶ ಸಂರಕ್ಷಣೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನಲ್ಲಿರುವಂತಹ ಕಾಫಿ ಮಂಡಳಿಯ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಬೇಸಾಯ ವಿಜ್ಞಾನಿಗಳಾದಂಥ ಡಾಕ್ಟರ್ Rudragowda CS ಅವರು. ನಮಸ್ಕಾರ ಡಾಕ್ಟರ್ ರುದ್ರಗೌಡ ಅವರೇ.
ನಮಸ್ತೆ ಸರ್.
ಬೇಸಿಗೆನಲ್ಲಿ ಕಾಫಿ ಬೆಳೆಗೆ ನೀರಿನ ಅಗತ್ಯ ಎಷ್ಟು ಮಟ್ಟಿಗಿರುತ್ತೆ ಅಂತ ಸ್ವಲ್ಪ ಹೇಳ್ತೀರಾ?
ತಮಗೆಲ್ಲ ತಿಳಿದಿರುವ ಹಾಗೆ ಕಾಫಿಯನ್ನ ಮುಖ್ಯವಾಗಿ ಮಳೆ ಆಶ್ರಿತ ಬೆಳೆಯಾಗಿ ಬೆಳೀತಾ ಇರ್ತೀವಿ.
ಬೇರೆ ಬೇರೆ ದೇಶಕ್ಕೆ ಹೋಲಿಸಿದ್ರೆ ದಕ್ಷಿಣ ಮತ್ತು ಮಧ್ಯ ಅಮೆರಿಕದಂತಹ ದೇಶಗಳಲ್ಲಿ ಆರ್ದ್ರ ಮತ್ತು ಶುಷ್ಕಕ್ಕೆ ಯಾವುದೇ ವ್ಯತ್ಯಾಸ ಇರಲ್ಲ. ಅಂದ್ರೆ ಡ್ರೈ ಮತ್ತು ವೆಟ್ ಸೀಸನ್ ವ್ಯತ್ಯಾಸ ಇರಲ್ಲ. ಅಲ್ಲಿ ವರ್ಷ ಪೂರ್ತಿ ಮಳೆ ಬರ್ತಾ ಇರುತ್ತೆ. ಸಾಮಾನ್ಯವಾಗಿ ಅಂತ ಪ್ರದೇಶದಲ್ಲಿ ಮಳೆ ನೀರಾವರಿ ಅಗತ್ಯತೆ ಇರಲ್ಲ. ಆದ್ರೆ ಭಾರತ ಮತ್ತು ಇತರೆ ಏಷ್ಯಾ ದೇಶಗಳಲ್ಲಿ ಏಕಮಳೆ ಹಂಚಿಕೆ, ನಾವೇನಂತೀವಿ ಸಿಂಗಲ್ ರೈನ್ಫಾಲ್ ರೀಜಿನ್ಸ್ ಅಂತೀವಿ.
ಹ್ಮ್
ಜೂನ್ ನಿಂದ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಮಾತ್ರ ಮಳೆ ಬರುತ್ತೆ. ಬೇರೆ ಮಳೆ ಕಾಲದಲ್ಲಿ ನಮ್ಮಲ್ಲಿ ಮಳೆ ಇರಲ್ಲ. ಆದ್ರೆ ಇದು ಒಂದು ಕಾಫಿ ನಿತ್ಯ ಹರಿದ್ವರ್ಣ ಸಸ್ಯವಾಗಿರೋದ್ರಿಂದ ಎಲ್ಲಾ ಕಾಲದಲ್ಲಿ ಕೂಡ ತೇವಾಂಶದ ಅವಶ್ಯಕತೆ ಅತಿ ಹೆಚ್ಚಿರುತ್ತೆ.
ಹ್ಮ್
ಅದರಲ್ಲಿ ಮುಖ್ಯವಾಗಿ ನಮ್ಮ ಭಾರತದ ಕಾಫಿ ಬೆಳೆತಕ್ಕಂತ ಇದರಲ್ಲಿ ಮೇನು ಗಮನಿಸಬೇಕಾದಂತ ಅಂಶ ಅಂದ್ರೆ ಬಡ್ ಇನಿಷಿಯೇಷನ್ ಅಂತೀವಿ ನಾವು. ಹೂ ಮೊಗ್ಗು ಪ್ರಾರಂಭ ಆಗೋದು ಸೆಪ್ಟೆಂಬರ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಬೆಳವಣಿಗೆ ಹೊಂದಿ ಡಾರ್ಮಿನೆಂಟ್ ಸ್ಟೇಜ್ ಅಂತೀವಿ ನಾವು. ಅದು ಒಂದು 3-4 ತಿಂಗಳ ಹೂ ಮೊಗ್ಗು ಕೂಲ್ ಡ್ರೈ ಸೀಸನ್ಗೆ ಅರೆ ಸ್ವಪ್ನವಾಗಿರುತ್ತೆ, ಸೆಮಿ ಡಾರ್ಮಿನೆಂಟ್ ಇರುತ್ತೆ.
ಹ್ಮ್ ಸುಪ್ತಾವಸ್ಥೆಯಲ್ಲಿರುತ್ತೆ.
ಅದನ್ನ ನಾವು ಎಟ್ ಎ ಟೈಮ್ ಅದು ಮುಖ್ಯವಾಗಿ ಡಿಸೆಂಬರ್ ಇಂದ ಜನವರಿ ಅಥವಾ ಫೆಬ್ರವರಿ ಮಧ್ಯಭಾಗದವರೆಗೆ ಒಣ ಹವೆ ಕೋಯಿನ್ಸೈಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬ್ರೇಕ್ ಮಾಡಿ ಎಟ್ ಎ ಟೈಮ್ಗೆ ಹೂ ಬರ್ಲಿಕ್ಕೆ ನೀರಾವರಿ ಕೊಡತಕ್ಕಂಥದ್ದು ಅತಿ ಅವಶ್ಯಕ.
ಹ್ಮ್ ಹಾಂ ಹಾಂ ಹ್ಮ್
ಮಳೆಯಾರು ಬರಬೇಕು, ಮಳೆ ಬರದೇ ಇದ್ರೆ ಪಕ್ಷದಲ್ಲಿ ಸರಿಯಾದ ಸಮಯಕ್ಕೆ ಹೂ ಅರಳಲಿಕ್ಕೆ ನೀರಾವರಿ ಮಾಡ್ತಕ್ಕಂಥದ್ದು ಅತಿ ಅತಿ ಅವಶ್ಯಕ.
ಹ್ಮ್ ಹ್ಮ್
ಈ ಹೂ ಮಳೆ ಬಾರದೇ ಇದ್ದ ಪಕ್ಷದಲ್ಲಿ ಅಥವಾ ನೀರಾವರಿ ಕೊಡದೇ ಇದ್ದ ಪಕ್ಷದಲ್ಲಿ ಮುಖ್ಯವಾಗಿ ರೋಬಸ್ಟ ಕಾಫಿಯಲ್ಲಿ ಸಂಪೂರ್ಣವಾಗಿ ಬೆಳೆ ನಾಶಕ್ಕಾಗ್ತಕ್ಕಂಥದ್ದು ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಓಹೋ.
ಇದನ್ನೆಲ್ಲ ಕಡಿಮೆ ಮಾಡ್ಲಿಕ್ಕೆ ಮಳೆ ನೀರನ್ನು ಕೊಯ್ಲು ಮಾಡಿಕೊಂಡು ಹೂ ಅರಳಿಸ್ಲಿಕ್ಕೆ ಮತ್ತು ಸರಿಯಾಗಿ ಕಾಯಿ ಕಟ್ಟಲಿಕ್ಕೆ 2 ರಿಂದ 3 ಬಾರಿ ನೀರಾವರಿ ಕೊಡ್ತಕ್ಕಂಥದ್ದು ಅತಿ ಅವಶ್ಯಕ.
ಹ್ಮ್
ಇದನ್ನ ನೀರಾವರಿ ಕೊಟ್ಟದ್ದಾದಲ್ಲಿ ಸುಸ್ಥಿರವಾದ ಇಳುವರಿಯನ್ನು ನಾವು ಪಡ್ಕೋಬಹುದಾಗಿರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲ ಬೆಳೆಗಾರರಿಗೆ ಗೊತ್ತಿದೆ.
ಹ್ಮ್
ಆದ್ರೂ ಕೆಲವೊಂದಿಷ್ಟು ಬೆಳೆಗಾರರು ಅನಿವಾರ್ಯ ಕಾರಣಗಳಿಂದ ನೀರು ಕೊಯ್ಲು ಮಾಡಿರಂಗಿಲ್ಲ. ನೀರನ್ನು ಕೊಯ್ಲು ಮಾಡಿಕೊಂಡು ನೀರಾವರಿಗೆ ವ್ಯವಸ್ಥೆ ಮಾಡ್ಕೊಳ್ಳತಕ್ಕಂಥದ್ದು ನಮ್ಮ ಇಳುವರಿಯನ್ನ ಹೆಚ್ಚಳ ಮಾಡ್ಲಿಕ್ಕೆ ಅತಿ ಮುಖ್ಯ ನಮ್ಮ ಒಂದು ಭಾರತ ದೇಶದ ಕಾಫಿ ಬೆಳೀತಕ್ಕಂಥ ಪ್ರದೇಶದಲ್ಲಿ.
ಹ್ಮ್ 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 ಅಂದರೆ ಮುಖ್ಯವಾಗಿ ತಾವು ಹೇಳೋದು ಈ ಹೂವು ಅರಳೋದಕ್ಕೆ ಅನುಕೂಲ ಮಾಡಿಕೊಡುವಂಥ ಒಂದು ನೀರಾವರಿಯನ್ನೇ ಹೂವಿನ ನೀರಾವರಿ ಅಂತ ನಾವು ಕರಿತೀವಿ. ಮತ್ತು ಎಲ್ಲಿವರೆಗೂ ನಾವು ಕಾಯಬಹುದು ಅಂತೀರ ಈ ಹೂವಿನ ನೀರಾವರಿ ಕೊಡೋದಕ್ಕೆ?
ಡಿಸೆಂಬರ್ ಇಂದ ಫೆಬ್ರವರಿ ಮಧ್ಯ ಪಾಕ್ಷಿಕದವರೆಗೆ ನೀರಾವರಿ ಕೊಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ನಾವು ಡ್ರಾಟ್ ಎಕ್ಸ್ಪೋಸ್ ಮಾಡ್ಬೇಕಾಗತ್ತೆ ಗಿಡಕ್ಕೆ ಬರಕ್ ಹೋಗ್ಬೇಕಾಗತ್ತೆ.
ಹ್ಮ್ ಹಾಂ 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 ಹ್ಮ್ ಹ್ಮ್
ಬರದ ನಂತರ ಡಿಸೆಂಬರ್ ಇಂದ ಫೆಬ್ರವರಿ ಮೊದಲೇ ಪಾಕ್ಷಿಕದೊಳಗೆ ನೀರು ಕೊಡದೇನೆ ಫೆಬ್ರವರಿ ಮೊದಲೇ ಪಾಕ್ಷಿಕಕ್ಕೆ ಅಂದ್ರೆ second fortnight of February, February 15 ನಂತರ ಮುಖ್ಯವಾಗಿ ಮಾರ್ಚ್ 15 ಒಳಗಾಗಿ ಕೊಯ್ಲು ಆದ ನಂತರ ಒಂದು 20 ದಿವಸ ಗ್ಯಾಪ್ ಬಿಟ್ಟುಕೊಂಡು ಹೂ ಮಳೆಗೆ ನೀರು ಕೊಟ್ಟದ್ದಾದಲ್ಲಿ ಆ bud at a time move ಆಗಿ ಒಂದೇ ಬಾರಿಗೆ ಹೂ ಬರುತ್ತೆ, ಕಾಯಿ ಕಟ್ಲಿಕ್ಕೆ ಅನುಕೂಲ ಆಗುತ್ತೆ, ಒಂದೇ ಬಾರಿಗೆ ಕಾಯಿ ಕೂಡ ಹಣ್ಣಾಗುತ್ತೆ.
ಹ್ಮ್ ಹಾಂ ಹಾಂ ಹ್ಮ್ ಹಾಂ ಹಾಂ ಹ್ಮ್ ಹ್ಞೂ ಹಾಂ ಹಾಂ ಹ್ಞೂ
ಒಂದೇ ಟೈಮಿಗೆ ಕೊಯ್ಲು ಕೂಡ ಮುಂದಿನ ದೂರದೃಷ್ಟಿಯಲ್ಲಿ ವಿಚಾರ ಮಾಡೋದಾದ್ರೆ ಒಂದೇ ಬಾರಿಗೆ ಹಣ್ಣು ಕೊಯ್ಲಿಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಕ್ವಾಲಿಟಿನೂ ಕೂಡ ಹೆಚ್ಚು ನಾವು ಉತ್ತಮವಾದ ರೀತಿಯಲ್ಲಿ ಪಡಿಬಹುದಾಗಿರುತ್ತೆ.
ಅಂದರೆ ತಾವು ತಿಳಿಸಿದ್ದ ಹಾಗೆ ಫೆಬ್ರವರಿ 15ರಿಂದ ಮಾರ್ಚ್ 15ರ ಒಳಗೆ ನೀರನ್ನು ಕೊಟ್ಟರೆ ತುಂಬ ಸೂಕ್ತ ಅಂತೀರಿ.
ಖಂಡಿತವಾಗಿಯೂ ಇದು ಅತಿ ಇಂಪಾರ್ಟೆಂಟ್. ನಮ್ಮ ಭಾರತ ಕಾಫಿ ಬೆಳೀತಕ್ಕಂಥ ಪ್ರದೇಶದಲ್ಲಿ ಇದು ಹೆಚ್ಚು ಮಹತ್ವವಾದಂತ ಅಂಶ.
ಹ್ಞೂ
ಈ ಅಂಶದಲ್ಲಿ ಪ್ರಶ್ನೆ ಬರ್ತಕ್ಕಂಥದ್ದು ಎಷ್ಟು ನೀರು ಕೊಡ್ಬೇಕಂತಕ್ಕಂಥದ್ದು ಅತಿ ಬೆಳೆಗಾರ ಬಾಂಧವರಲ್ಲಿ ಮೂಡಿ ಬರ್ತಕ್ಕಂಥ ಪ್ರಶ್ನೆ.
ಹ್ಞೂ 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 ಈಗ ಡಾಕ್ಟರ್ ರುದ್ರಗೌಡ ಅವರೇ, ಯಾವುದೇ ಒಂದು ನೀರಿನ ಮೂಲ ಇರೋದಿಲ್ಲ ಕೆಲವು ರೈತರಿಗೆ. ಮಾರ್ಚ್ 15 ಆದರೂ ಕೂಡ ನೀರನ್ನು ಕೊಡೋದಕ್ಕೆ ಸಾಧ್ಯವಾಗಲ್ಲ, ಮಳೆಗೆ ಕಾಯಬೇಕಾಗತ್ತೆ ಅವರಿಗೆ. ಎಲ್ಲಿವರೆಗೂ ಈ ರೀತಿ ಒಂದು ಸ್ಥಿತಿಯಲ್ಲಿ ನಾವು ಮುಂದುವರಿಬೋದು ಅಂತೀರಿ?
ಇದು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ.
ಹ್ಞೂ
ನಮ್ಮ ದೇಶದಲ್ಲಿ ನಾವು ಎರಡು ತರದಂತ ಕಾಫಿ ಸ್ಪೀಸೀಸ್ ಬೆಳೀತಾ ಇದ್ದೀವಿ, ಅರೇಬಿಕಾ ಮತ್ತು ರೋಬಸ್ಟಾ.
ಹ್ಞೂ
ಅರೇಬಿಕಾ ನೀವು ಏಪ್ರಿಲ್ ಮೇ ವರೆಗೂ ಕೂಡ ನಾವು ಹಿಂದಿನ ಒಂದು ಸಂಶೋಧನಾ ಅಂಶಗಳ ಆಧಾರದ ಮೇಲೆ ಗಮನಿಸುವುದಾದರೆ ಅರೇಬಿಕಾದಲ್ಲಿ ಏಪ್ರಿಲ್ ಭಾಗದಲ್ಲಿ ಆಗ್ಲಿ ಇರ್ಬೋದು, ಮೇ ಮೊದಲೇ ವಾರದಲ್ಲಿ ಕೂಡ ಮಳೆ ಬಂದ್ರೂ ಕೂಡ ಬೆಳೆ ರಿಸ್ಪಾಂಡ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ರೋಬಸ್ಟಾ ಬೆಳೆಯಲ್ಲಿ ಮಾರ್ಚ್ 15ರ ನಂತರ ಮಳೆ ಬಾರದೇ ಇದ್ದಲ್ಲಿ ಪಕ್ಷದಲ್ಲಿ ಹೆಚ್ಚು ಹಿನ್ನಡೆ ಆಗ್ತಕ್ಕಂಥ ಸಂಭವನೀಯಗಳು ಜಾಸ್ತಿ.
ಹ್ಞೂ ಹ್ಞೂ ಓಹೋ ಹೋ ಹ್ಞೂ
ಆದ್ದರಿಂದ ಅರೇಬಿಕಾ ಮತ್ತು ರೋಬಸ್ಟಾ ಇದ್ದಲ್ಲಿ ರೋಬಸ್ಟಕ್ಕೆ ಹೆಚ್ಚು ಒತ್ತು ಕೊಟ್ಟು ಮಾರ್ಚ್ 15ರ ಒಳಗಾಗಿ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಂಡು ನೀರು ಕೊಡ್ತಕ್ಕಂಥದ್ದು ಉತ್ತಮ.
ಹ್ಞೂ ಹ್ಞೂ ಹ್ಞೂ
ಇಲ್ಲಪ್ಪ ನಮ್ಮಲ್ಲಿ ನೀರಿನ ವ್ಯವಸ್ಥೆನೇ ಇಲ್ಲ, ನಾವು ಮಳೆಗೆ ಕಾಯ್ತೀವಿ ಅಂದ್ರೆ ಇಳುವರಿ ಮೇಲೆ ಗಣನೀಯವಾದಂತ ಒಂದು ಪರಿಣಾಮ ಬೀರುತ್ತೆ.
ಹ್ಞೂ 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 ಅಂದರೆ ಇದು ತುಂತುರು ನೀರಾವರಿನೇ ಕೊಡಬೇಕೋ ಅಥವಾ ನೆಲ ನೀರಾವರಿ ಕೊಟ್ಟರೂ ಆಗುತ್ತೋ?
ಮತ್ತೊಂದು ಅಂಶ ನಾವು ಗಮನಿಸಬೇಕಾದ್ರೆ ನಮ್ಮಲ್ಲಿ ಕಾಫಿ ಬೆಳೀತಕ್ಕಂಥ ಪ್ರದೇಶದಲ್ಲಿ ಗುಡ್ಡಗಾಡು ಪ್ರದೇಶ ಇರುವುದರಿಂದ ಬುಡ ನೀರಾವರಿ ಅಂತಕ್ಕಂಥದ್ದು ಹೆಚ್ಚು ಪ್ರಚಲಿತ ಮತ್ತು ಚಾಲ್ತಿಯಲ್ಲಿ ಇಲ್ಲ.
ಹ್ಞೂ ಹಾಂ ಹ್ಞೂ
ಮುಖ್ಯವಾಗಿ ನಾವು ಪ್ರೆಷರೈಸ್ಡ್ ಇರಿಗೇಷನ್, ಸ್ಪ್ರಿಂಕ್ಲರ್ ಇರಿಗೇಷನ್ ಹೆಚ್ಚು ಪರಿಣಾಮಕಾರಿಯಾದಂಥ ಇರಿಗೇಷನ್ ವಿಧಾನ ಆಗಿದೆ.
ಹ್ಞೂ
ಸ್ಪ್ರಿಂಕ್ಲರ್ ಇರಿಗೇಷನ್ ಕೊಡ್ತಕ್ಕಂಥದ್ದು ಸೂಕ್ತ.
ಹ್ಞೂ
ಇದರಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಎಷ್ಟು ಕೊಡ್ಬೇಕಂತಕ್ಕಂಥದ್ದೇ ಒಂದು ಅತಿ ಮುಖ್ಯವಾದಂತ ಪ್ರಶ್ನೆ.
ಅಂದರೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ ಅಂತ?
ಎಸ್, ಖಂಡಿತವಾಗಿಯೂ ಇದು ಎಷ್ಟು ನೀರನ್ನು ನಾವು ಕೊಡಬೇಕು ಒಂದು ಎಕರೆಗೆ, ಅಥವಾ ಎಷ್ಟು ಗಂಟೆ ನಾವು ನೀರಾವರಿ ಮಾಡ್ಬೇಕಂತಕ್ಕಂಥದ್ದು ಮುಖ್ಯವಾದಂತ ಅಂಶವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸರಿಯಾದ ರೀತಿಯಲ್ಲಿ ಹೂ ಅರಳಲಿಕ್ಕೆ ಕಾಫಿ ಮಂಡಳಿಯ ಸಂಶೋಧನಾ ಕೇಂದ್ರದ ಫಲಿತಾಂಶಗಳನ್ನ ಗಮನಿಸಿದ ಅದರಲ್ಲಿ ಹೂ ಬರ್ಲಿಕ್ಕೆ 1 ರಿಂದ 1.5 ಇಂಚು, 25ರಿಂದ 40 mm ತನನೂ ಕೂಡ ನೀವು ನೀರು ಕೊಡ್ಬೇಕಾಗತ್ತೆ.
ಹ್ಞೂ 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 ಹಾಂ ಓಹೋ
ಸಾಮಾನ್ಯವಾಗಿ ಬೆಳೆಗಾರ ಬಾಂಧವರಲ್ಲಿ ಎರಡು ತರ ಸ್ಪ್ರಿಂಕ್ಲರ್ ಇರಿಗೇಷನ್ಸ್ ಇದಾವೆ.
ಹ್ಮ್.
250 ಜೆಟ್ಸ್ ಯೂಸ್ ಮಾಡ್ತಾರೆ ಮತ್ತು ಇತ್ತಿತ್ತಲಾಗಿ ರೈನ್ ಗನ್ಸ್ ಯೂಸ್ ಮಾಡ್ತಾರೆ.
ಹ್ಮ್.
250 ಜೆಟ್ಸ್ ಯೂಸ್ ಮಾಡಿದ್ರೆ 3.5 ಗಂಟೆಯಿಂದ 4 ಗಂಟೆವರೆಗೆ ನೀರಾವರಿ ಕೊಟ್ರೆ ಹೂ ಅರಳಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್.
ರೇನ್ ಗನ್ಸ್ ಇದ್ರೆ 3ರಿಂದ 3.5 ಗಂಟೆ ಕೊಟ್ರೆ ಸಾಕು.
ಹಾಂ ಹಾಂ ಹಾಂ.
ಒಂದು ಅರ್ಧ ಗಂಟೆ 1 ಗಂಟೆ ನಾವು ರೇನ್ ಗನ್ ನಲ್ಲಿ ಕಡಿಮೆ ಕೊಡ್ಬೋದು.
ಹ್ಮ್.
ಇದು ಸಾಮಾನ್ಯವಾದಂತ ಒಂದು ತಂಬ್ ರೂಲ್ ಹೇಳ್ಬೋದು.
ಹ್ಮ್.
ಎಕ್ಸಾಕ್ಟ್ ಕ್ವಾಂಟಿಟಿ ನಾವು ಮೆಜರ್ ಮಾಡ್ಬೇಕಂದ್ರೆ ತಮ್ಮಲ್ಲಿ ಮಳೆ ಮಾಪಕಗಳಿರುತ್ತಲ್ಲ, ಮಳೆ ಮಾಪನ ನೀರು ಮಾಡ್ತಕ್ಕಂಥ ಪ್ರದೇಶದಲ್ಲಿ ಇಟ್ಟು 1 ಇಂಚು ಕನಿಷ್ಠ ನೀರು ಕೊಡ್ತಕ್ಕಂಥದ್ದು ಅತಿ ಸೂಕ್ತ.
ಹ್ಮ್. ಹ್ಮ್.
ಇಲ್ಲಿ ನಾವು 1ರಿಂದ 1.5 ಇಂಚ್ ಯಾಕೆ ಹೇಳ್ತೀವಪ್ಪ ಅಂದ್ರೆ, ರೋಬಸ್ಟದಲ್ಲಿ ನಮ್ಮ 3 ತರದಂತ ತಳಿಗಳದಾವ.
ಹಾಂ. ಹಾಂ. ಹ್ಮ್.
ಓಲ್ಡ್ ಪೆರಿಡಿನಿಯಾ ಅಂತಿದೆ, ಸಿಲೆಕ್ಟ್ S274 ಅಂತಿದೆ, C×R ಅಂತಿದೆ.
ಹ್ಮ್. ಹ್ಮ್.
ಓಲ್ಡ್ ಪೆರಿಡಿನಿಯಾ ಅಂತ ಏನ್ ಹಳೆ ರೋಬಸ್ಟ ಇದೆ, ಅದಕ್ಕೆ ಸ್ವಲ್ಪ ನೀರು ಕಡಿಮೆ ಆದ್ರೂ ಹೂ ಬರುತ್ತೆ, ಅಲ್ಲಿ 1 ಇಂಚ್ ಸಾಕು.
ಹ್ಮ್. ಹ್ಮ್.
ಆದ್ರೆ ಸುಧಾರಿತ ತಳಿಗಳಾದಂತ S274 ಮತ್ತು C×Rಗೆ 1.5 ಇಂಚ್ ಕೊಡ್ತಕ್ಕಂಥದ್ದು ಸೂಕ್ತ.
ಹ್ಮ್. ಹ್ಮ್.
ಯಾಕೆ 1.5 ಇಂಚ್ ಕೊಡ್ಬೇಕಂದ್ರೆ, ಇತ್ತೀಚಿನ ದಿನದಲ್ಲಿ ತಾವೆಲ್ಲ ಗಮನಿಸ್ತಾ ಇರಬಹುದು, ವಾತಾವರಣದಲ್ಲಿ ಗಣನೀಯ ಬದಲಾವಣೆ ಆಗ್ತಾ ಇದ್ದು, ಮುಖ್ಯವಾಗಿ ತಾಪಮಾನದಲ್ಲಿ ಏರಿಕೆ ಆಗ್ತಾ ಇದೆ.
ಹ್ಮ್. ಹ್ಮ್.
ಆ ಏರಿಕೆಗೆ ಬೆಳೆಗೆ ಸೂಕ್ತವಾದಂತ ಮೈಕ್ರೋ ಕ್ಲೈಮೇಟ್ ಕಲ್ಪಿಸ್ಬೇಕಂದ್ರೆ ಹೂ ಬರ್ಲಿಕ್ಕೆ 1.5 ಇಂಚ್ ನೀರಾವರಿ ಮಾಡ್ತಕ್ಕಂಥದ್ದು ಅತಿ ಸೂಕ್ತ.
ಹಾಂ. ಹ್ಮ್. ಹ್ಮ್. ಒಂದು ಮುಖ್ಯವಾಗಿ ಹೂವಿಗೆ ಸಂಬಂಧಪಟ್ಟ ನೀರಾವರಿ ಆಯಿತು. ಆನಂತರ ತಾವು ಹೇಳ್ತಾ ಇರ್ತೀರಿ ಬೆಂಬಲ ನೀರಾವರಿಯನ್ನು ಕೂಡ ಕೊಡಬೇಕಾಗತ್ತೆ ಅಂತ,
ಅದು ಕೂಡ ಖಂಡಿತವಾಗ್ಲು.
ಬ್ಯಾಕಪ್ ನೀರಾವರಿ ಅಂತ. ಅದನ್ನು ಯಾವಾಗ ಕೊಡಬೇಕಾಗತ್ತೆ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ?
ಈಗ ನಾವು ಒಂದ್ಸಲ ನೀರ್ ಮಾಡಿದ್ರೆ ನೀರಾವರಿ ಕೊಟ್ರೆ ಸಾಗಲ್ಲ, ತಾವು ಹೇಳಿದಾಗೆ ಒಣ ಹವೆ ಮುಂದುವರಿತಾ ಇರುತ್ತೆ.
ಹ್ಮ್. ಹ್ಮ್.
ಹೂ ಅರಳಿಸಿದ ನಂತರ ನಾವು ಮುಖ್ಯವಾದ ಮಾಡಬೇಕಾದಂತ ಕಾರ್ಯ ಅಂದ್ರೆ ಪ್ರಾಪರ್ ಆಗಿ ಅದ್ ಕಾಯಿಗೆ ಪ್ರಾಪರ್ ಸೆಟ್ಟಿಂಗ್ ಆಗ್ಬೇಕಂದ್ರೆ ನಾವು ಹಿಮ್ಮಳೆ ಅಥವಾ ಬ್ಯಾಕಿಂಗ್ ಇರಿಗೇಷನ್ ಅಂತೀವಿ.
ಹ್ಮ್. ಹ್ಮ್. ಹ್ಮ್.
ಹೂ ಅರಳಿದ ನಂತರ 15 ದಿವಸ ಒಳಗಾಗಿ ನೀರು ಕೊಡ್ಬೇಕಾಗತ್ತೆ.
ಹ್ಮ್.
ನೀರು ಕೊಟ್ಟ ನಂತರ ಹೂ ಅರಳಲಿಕ್ಕೆ 8ರಿಂದ 9 ದಿವಸ ಬೇಕಾಗತ್ತೆ.
ಹಾಂ.
ಆ ಅವಧಿ ಮತ್ತು 15 ದಿವಸದ ಗ್ಯಾಪ್ ನೋಡಿದ್ರೆ 20ರಿಂದ 22 ದಿವಸದೊಳಗಾಗಿ ಪುನಃ ಬ್ಯಾಕಿಂಗ್ ಇರಿಗೇಷನ್ ಕೊಡ್ತಕ್ಕಂಥದ್ದು ಅತಿ ಇಂಪಾರ್ಟೆಂಟು.
ಹ್ಮ್. ಹ್ಮ್.
ಬ್ಯಾಕಿಂಗ್ ಇರಿಗೇಷನ್ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆದ್ರೂ ಕೂಡ ನಡೆಯುತ್ತೆ.
ಹಾಂ ಹಾಂ ಹಾಂ.
ಅಂದ್ರೆ 1 ಇಂಚು ಕೂಡ ಬ್ಯಾಕಿಂಗ್ ಇರಿಗೇಷನ್ ಸಾಕು.
ಅಂದರೆ ಈ ಬ್ಯಾಕಿಂಗ್ ಇರಿಗೇಷನ್ ಕೊಡುವಾಗ ಈ ಪರಾಗರೇಣುಗಳಿಗೆ ಏನು ತೊಂದರೆ ಆಗಲ್ವಾ?
ಇಲ್ಲ, ಖಂಡಿತವಾಗ್ಲೂ ಪರಾಗರೇಣುಗಳು ಹೆಚ್ಚುಗಳಾಗತ್ತೆ. ಅದು ಮೇನ್ ಆಗುತ್ತೆ.
ಹ್ಮ್.
ಜೇನುಮಣ್ಣು ನೊಣ ಜೇನು ಹುಳಗಳಿಗೆ ಆಗಿರ್ಬೋದು, ಬೇರೆ ಕೀಟಗಳಿಗೆ ಹೂ ಅರಳಿದಷ್ಟು ಅದರ ಚಟುವಟಿಕೆಗಳನ್ನು ಹೆಚ್ಚಾಗ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್.
ನೀರು ಕೊಡೋದ್ರಿಂದ ಕಾಫಿ ಅಲ್ದೇನೆ ಬೇರೆ ಬೇರೆ ಕಾಡು ಮರಗಳಾಗಿರ್ಬೋದು, ಬೇರೆ ಸಸ್ಯಗಳಾಗಿರ್ಬೋದು ಬೆಳೆದು ಹೂ ಸಿಗೋದ್ರಿಂದ ಈ ಎಲ್ಲ ಪರಾಗಸ್ಪರ್ಶ ಕೀಟಗಳ ಪ್ರಮಾಣ ಹೆಚ್ಚಾಗತ್ತೆ.
ಹ್ಮ್.
ಇದರಿಂದ ಅನುಕೂಲ ಇದೆ, ಯಾವುದೇ ಒಂದು ತೊಂದರೆ ಅಂತೂ ಇರಲ್ವ.
ಹ್ಮ್. ಇನ್ನು ದಿನದ ಯಾವ ಕಾಲದಲ್ಲಿ ಈ ನೀರನ್ನು ಕೊಡಬೇಕಾಗತ್ತೆ?
ಮುಖ್ಯವಾಗಿ ನಾವು ದಿನದ ನಿರ್ದಿಷ್ಟ ಟೈಮ್ಗಿಂತನೂ ಮುಂಜಾನೆ ಮತ್ತು ಸಾಯಂಕಾಲ ಕೊಡ್ತಕ್ಕಂಥದ್ದು ಸೂಕ್ತ.
ಹಾಂ.
ಮಧ್ಯಾಹ್ನ ಕೊಟ್ಟರೆ ಏನು ತೊಂದರೆ ಏನಿಲ್ಲ, ನಿರ್ದಿಷ್ಟಪಡಿಸಿದ ಟೈಮ್ ಅಂತ ಏನಿಲ್ಲ.
ಹಾಂ.
ಇದು ಒಂದು ಗಮನಿಸ್ಬೇಕಿಲ್ಲಿ, ಹೂ ಅರಳಿದ ನಂತರ ಇಮಿಡಿಯೇಟ್ ನೀರು ಕೊಡಬಾರ್ದು.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಅದು ಪರಾಗಸ್ಪರ್ಶಕ್ಕೆ, ಪಾಲಿನೇಷನ್ಗೆ ಅಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹೂ ಅರಳಿದ ದಿವಸ 2-3 ದಿವಸ ಗ್ಯಾಪ್ ಇರಲೇಬೇಕಾಗತ್ತೆ.
ಹ್ಞೂ ಹ್ಞೂ
ಅದು ಒಂದು ತುಂಬಾ ಗಮನಿಸಬೇಕು.
ಹ್ಞೂ. ಇನ್ನು ಮುಖ್ಯವಾಗಿ ಡಾಕ್ಟರ್ ರುದ್ರಗೌಡ ಅವರೇ, ಈ ಕಾಫಿ ಬೆಳೆ ಯಾವ ಒಂದು ಹಂತಗಳಲ್ಲಿ ಈ ನೀರಿಗೆ ಬಹಳಷ್ಟು ಹಾತೊರೆಯುತ್ತೆ, ನೀರಾವರಿಗೆ ಕಾಫಿ ಬೆಳೆಯ ಸಂದಿಗ್ಧ ಹಂತಗಳು ಯಾವ್ಯಾವು ಅಂತೀರಿ?
ಇದು ಒಂದು ಕರೆಕ್ಟು. ನಾವು ವೈಜ್ಞಾನಿಕ ಒಂದು ಅಂಶವನ್ನ ವಿಶ್ಲೇಷಣೆ ನೋಡೋದಾದ್ರೆ ಹೂ ಬಿಡುವಿಕೆ ಮತ್ತು ಹಿಮ್ಮಳೆ ಅವಧಿ, ಬ್ಲಾಸಮ್ ಅಂಡ್ ಬ್ಯಾಕಿಂಗ್ ಅಂತೀವಿ ನಮ್ಮ ಪ್ರದೇಶದಲ್ಲಿ.
ಹ್ಞೂ ಹ್ಞೂ ಹೌದು.
ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದದ್ದು ಎಕ್ಸ್ಟೆಂಡೆಡ್ ಸಮ್ಮರ್ ಕೂಡ, ಬೇಸಿಗೆ ಮುಂದುವರಿತಾ ಇರುತ್ತೆ.
ಹ್ಞೂ ಹ್ಞೂ
ಮುಂದುವರೆದ ಬೇಸಿಗೆ ಕಾಲದಲ್ಲಿ ನೀರಿನ ವ್ಯವಸ್ಥೆ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಎರಡನೇ ಹಂತ ಬೆರಿ ಎಕ್ಸ್ಪ್ಯಾನ್ಷನ್ ಅಥವಾ ಬೆರಿ ವಿಸ್ತರಣೆ ಹಂತ ಅಂತೀವಿ.
ಹಾಂ
ಅದು ಹೂ ಅರಳಿದ ನಂತರ 7ರಿಂದ 17 ವಾರಗಳ ತನಕ ಇರುತ್ತೆ.
ಹಾಂ ಹಾಂ ಹ್ಞೂ
ಮತ್ತೊಂದು ಡ್ರೈ ಮ್ಯಾಟರ್ ಡೆವಲಪ್ಮೆಂಟ್ ಮತ್ತು ಬೀನ್ ತುಂಬುವ ಹಂತ, ಡ್ರೈ ಮ್ಯಾಟರ್ ಡೆವಲಪ್ಮೆಂಟ್ ಮತ್ತು ಬೀನ್ ಫಿಲ್ಲಿಂಗ್ ಸ್ಟೇಜ್ ಅಂತೀವಿ.
ಹ್ಞೂ ಹಾಂ ಹಾಂ ಹ್ಞೂ
ಈ ಬೆರಿ ಎಕ್ಸ್ಪ್ಯಾನ್ಷನ್ ಮತ್ತು ಡ್ರೈ ಮ್ಯಾಟರ್ ಡೆವಲಪ್ಮೆಂಟ್ ಮತ್ತು ಬೀನ್ ಫಿಲ್ಲಿಂಗ್ ಸ್ಟೇಜ್ ನಲ್ಲಿ ನಮ್ಮ ದೇಶದಲ್ಲಿ ಮಳೆ ಹಂಚಿಕೆ ಇರುತ್ತೆ ಆ ಟೈಮ್ನಲ್ಲಿ.
ಹಾಂ ಹೌದು.
ಈ ಸಮಯದಲ್ಲಿ ತುಂಬಾ ನಮಗೆ ನೀರಾವರಿ ಬಗ್ಗೆ ಚಿಂತಿಸತಕ್ಕಂತ ಅವಶ್ಯಕತೆ ಇರಲ್ಲ.
ಹ್ಞೂ ಹಾಂ ಹಾಂ ಹಾಂ
ಮುಖ್ಯವಾಗಿ ನಾವು ಮಾಡ್ಬೇಕಾದದ್ದು ಹೂ ಬಿಡುವಿಕೆ, ಹಿಮ್ಮಳೆ ಅವಧಿ ಮತ್ತು ಮುಂದುವರೆದ ಬೇಸಿಗೆ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಒಂದು 3 ಅಂಶಗಳಲ್ಲಿ ನಾವು ಹೆಚ್ಚು ಹೆಚ್ಚು ನೀರಿನ ವ್ಯವಸ್ಥೆ ಮಾಡ್ಕೊಂಡು ನೀರಾವರಿ ಕೊಟ್ಟದ್ದಾದ್ರೆ ರೋಬಸ್ಟ ಕಾಫಿಯಲ್ಲಿ ತುಂಬಾ ತುಂಬಾ ಉತ್ತಮವಾದಂತ ಇಳುವರಿನ ಕೊಡ್ಲಿಕ್ಕೆ ಹೆಚ್ಚು ಅವಕಾಶಗಳಿರುತ್ತೆ.
ಹ್ಞೂ ಹಾಂ ಹಾಂ ಹಾಂ. ಅಂದರೆ ಈ ಕಾಯಿ ವಿಸ್ತರಣೆ ಹಂತ ಮತ್ತು ಬೆಳೆ ತುಂಬುವಂಥ ಹಂತ ಈ ಮಾನ್ಸೂನ್ ಮಳೆಗೆ ಅದು ಮೇಳೈಸುತ್ತೆ. ಹಾಗಾಗಿ ಅಲ್ಲಿ ನಾವು ಹೆಚ್ಚು ಚಿಂತೆ ಮಾಡೋ ಅಗತ್ಯ ಇಲ್ಲ ಅಂತೀರ.
ಖಂಡಿತವಾಗ್ಲು.
ಹ್ಞೂ ಹ್ಞೂ ಹ್ಞೂ. ಇನ್ನು ಮುಖ್ಯವಾಗಿ ನಾವು ನೀರಾವರಿ ಕೊಡೋದಕ್ಕಿಂತ ಮುಂಚೆ ಆ ಕಾಫಿ ಗಿಡಗಳನ್ನೇನಾದ್ರು ಸಿದ್ಧಗೊಳಿಸ್ಕೋಬೇಕಾಗತ್ತಾ?
ಖಂಡಿತವಾಗ್ಲು ಕೂಡ.
ಹ್ಞೂ
ಇಲ್ಲಿ ನೀರಿಗೆ ನಾವು ಹೆಚ್ಚು ಫಲಿತಾಂಶಗಳನ್ನು ಪಡೆಯಬೇಕಂದ್ರೆ preparation of coffee for irrigation ಅಂತ ಹೇಳ್ತೀವಿ, ಅಥವಾ ನೀರಾವರಿಗಾಗಿ ಕಾಫಿ ಗಿಡಗಳನ್ನು ತಯಾರಿಸುವುದು ಅಥವಾ ಸಿದ್ಧಗೊಳಿಸುವುದು ಅತಿ ಇಂಪಾರ್ಟೆಂಟು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಾವು ಏನೇನು ಗಮನಿಸ್ಬೇಕಂದ್ರೆ ದಟ್ಟವಾದಂತ ನೆರಳಲ್ಲಿರ್ತಕ್ಕಂಥ ಗಿಡಗಳನ್ನು ಬಿಟ್ಟು ಹಳೆ ಪ್ಲಾಂಟೇಶನ್ ಬ್ಲಾಕ್ ಬಿಡ್ಬೇಕಾಗತ್ತೆ.
ಹ್ಞೂ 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 ಹಾಂ
ಕಿರಿಯ ಮತ್ತು ಹೆಚ್ಚು ಸ್ಪಂದಿಸ್ತಕ್ಕಂಥ ಕಾಫಿಗೆ ಯಂಗ್ ಮತ್ತು ರಿಸ್ಪಾಂಡಿಂಗ್ ಕ್ರಾಪ್ಸ್ ಏನು ತುಂಬಾ ಇಳುವರಿ ಕೊಡ್ತಕ್ಕಂಥ ಕಾಫಿಗಳಿಗೆ ಹೆಚ್ಚು ಅಂತೂ ನಾವು ಆದ್ಯತೆ ಕೊಡಬೇಕಾಗತ್ತೆ.
ಹ್ಞೂ ಹಾಂ ಹ್ಞೂ
ನೆರಳನ್ನು ಕೂಡ ನಿಯಂತ್ರಿಸಿ ಕಾಫಿಯನ್ನು ಕಸಿ ಮಾಡ್ಬೇಕಾಗತ್ತೆ.
ಹ್ಮ್
ಯಾವುದೇ ಒಂದು ರೆಕ್ಕೆ ಬೋರ್ಲಾಗಿರ್ಬೋದು, ಸತ್ತ ಕೊಂಬೆಗಳನ್ನಾಗಿರ್ಬೋದು, ವೈಪಿ ವುಡ್ಸ್ ಅಂತ ಇವತ್ತ ಚಾವಣಿ ತೆಗಿಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಂತ ಎಲ್ಲ ರೆಂಬೆಗಳನ್ನ ಕಟ್ ಮಾಡಿ ನೀರಾವರಿ ಕೊಟ್ರೆ ಹೊಸ ಬೆಳವಣಿಗೆಗೆ ಅನುಕೂಲ ಆಗತ್ತೆ.
ಹಾಂ ಹ್ಮ್
ನೀರಾವರಿ ಕೊಡೋಕ್ಕಿಂತ ಮೊದಲೇ ಕಳೆಗಳನ್ನ ನಾವು ನಿಯಂತ್ರಣ ಮಾಡಿ ನೀರಾವರಿ ಮಾಡಿದ್ದೆ ಆದಲ್ಲಿ ಕೊಟ್ಟಂತ ನೀರು ಕಾಫಿ ಗಿಡಗಳಿಗೆ ಹೆಚ್ಚು ಸದ್ಬಳಕೆ ಆಗುತ್ತೆ ಬೇರೆ ಬೆಳೆಗಿಂತನೂ ಕೂಡ.
ಹ್ಮ್ ಹ್ಮ್ ಹ್ಮ್. ನಮ್ಮಲ್ಲೆಲ್ಲ ಈಗ ಈ ತುಂತುರು ನೀರಾವರಿನೇ ಹೆಚ್ಚು ಪ್ರಚಲಿತದಲ್ಲಿರುವಂತಹ ಒಂದು ನೀರಾವರಿ ಪದ್ಧತಿ. ನಮ್ಮ ಕಾಫಿ ಬೆಳೆಗಾರರ ಒಂದು ಅನುಕೂಲಕ್ಕಾಗಿ ಯಾವ್ಯಾವ ನೀರಾವರಿ ವಿಧಾನಗಳನ್ನು ಕಾಫಿ ಬೆಳೆನಲ್ಲಿ ಬಳಸ್ಕೋಬೋದು ಅಂತ ಸ್ವಲ್ಪ ಹೇಳ್ತೀರಾ?
ಖಂಡಿತವಾಗ್ಲು ತಾವೆಲ್ಲ ಸುಮಾರು ಬೆಳೆಗಾರ ಬಾಂಧವರು ಬಳಸತಕ್ಕಂತ ನೀರಾವರಿ ಅಂದ್ರೆ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡ್ತಾರೆ.
ಹ್ಮ್ ಹೌದು.
ಇನ್ನೊಂದು ಪದ್ಧತಿ ಅಂದ್ರೆ ಮೈಕ್ರೋ ಸ್ಪ್ರಿಂಕ್ಲರ್ಸ್ ಇರಿಗೇಷನ್ ಇದೆ.
ಹ್ಮ್
ಎಲ್ಲಿ ಸಮತಟ್ಟಾದಂತಹ ಭೂ ಪ್ರದೇಶದಲ್ಲಿ ಕಡಿಮೆ ಪ್ರೆಷರ್ಲಿಂದನೂ ಕೂಡ ನಾವು ನೀರಾವರಿ ಮಾಡಬಹುದು.
ಹ್ಮ್ ಹ್ಮ್
ಈ ಮುಂದುವರೆದಂತ ನೀರಾವರಿಯಿಂದ ಹನಿ ನೀರಾವರಿ ಪದ್ಧತಿ ಕೂಡ ಸ್ವಲ್ಪ ಸ್ವಲ್ಪ ಬೆಳೆಗಾರ ಬಾಂಧವರು ಹನಿ ನೀರಾವರಿಯನ್ನು ಕೂಡ ಅಳವಡಿಸ್ಕೊಳ್ತಾ ಇದ್ದಾರೆ.
ಹ್ಮ್
ನನ್ನ ಒಂದು ಅನುಭವದ ಆಧಾರದ ಬದಲಿ ಹೇಳೋದಾದ್ರೆ ಸ್ಪ್ರಿಂಕ್ಲರ್ ಇರಿಗೇಷನ್ ಅತಿ ಸೂಕ್ತ.
ಹ್ಮ್ ಹ್ಮ್
ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ರೆ ಹೆಚ್ಚು ಅನುಕೂಲತೆ ಇದೆ, ಹೆಚ್ಚು ಇಳುವರಿಯನ್ನು ತೆಗಿಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್. ಎಲ್ಲ ರೈತರಿಗೂ ಕೂಡ ನೀರಿನ ಲಭ್ಯತೆ ಕಡಿಮೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರು ಏನೇನು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ, ಏನು ಮಾರ್ಗಸೂಚಿಗಳನ್ನು ಅನುಸರಿಸಬೇಕಾಗತ್ತೆ ಅಂತೀರಿ?
ಇದು ಒಂದು ಉತ್ತಮ ಪ್ರಶ್ನೆ.
ಹ್ಮ್
ಕಾಫಿ ಮಂಡಳಿಯಿಂದ ನಾವು ಹೇಳ್ತೀವಿ, ಹೂ ಬರ್ಲಿಕ್ಕೆ ಬ್ಲಾಸಮ್ ಇರಿಗೇಷನ್ ಕೊಡಿ, ಹೂ ಕಟ್ಲಿಕ್ಕೆ ಬ್ಯಾಕಿಂಗ್ ಇರಿಗೇಷನ್ ಕೊಡಿ, ಮುಂದುವರೆದಂತ ಸಮ್ಮರ್ ಬೇಸಿಗೆಯಲ್ಲಿ ಇನ್ನೊಂದು ನೀರಾವರಿ ಕೊಡಿ ಅಂತೇಳಿ.
ಹಾಂ ಹೌದು. ಹ್ಮ್
ಹಲವಾರು ಬೆಳೆಗಾರ ಬಾಂಧವರಲ್ಲಿ ಈ ಮೂರು ಹಂತಕ್ಕೆ ನೀರಾವರಿ ಲಭ್ಯತೆ ಇರಲ್ಲ.
ಹ್ಮ್ ಹ್ಮ್
ಲಭ್ಯತೆ ಇದ್ದಂತ ಬೆಳೆಗಾರ ಬಾಂಧವರು ಈ ಮೂರು ಹಂತದಲ್ಲಿ ನೀರು ಕೊಟ್ರೆ ಉತ್ತಮ.
ಹಾಂ
ಇನ್ನೂ ಹಲವಾರು ಸಂದರ್ಭ ಲಿಮಿಟೆಡ್ ಇರಿಗೇಷನ್ ಇರುತ್ತೆ ಅಥವಾ ನೀರಿನ ಲಭ್ಯತೆ ಕಡಿಮೆ ಇರುತ್ತೆ.
ಹ್ಮ್
ಉದಾಹರಣೆಗೆ ಯಾವುದೋ ಒಬ್ಬ ಕಾಫಿ ಕೃಷಿಕ, ಕಾಫಿ ಬೆಳೆಗಾರರು ಎರಡೇ ಸಲ ಕೊಡ್ಲಿಕ್ಕಾಗತ್ತೆ, ನನ್ನ ಮೂರ್ ಸಲ ಕೊಡ್ಲಿಕ್ಕಾಗಲ್ಲ, ನಾಲ್ಕು ಸಲ ಕೊಡ್ಲಿಕ್ಕಾಗಲ್ಲ ಅಂದ್ರೆ ನಮ್ಮ ಮುಖ್ಯ ಸಲಹೆ ಹೂ ಮಳೆ ಮತ್ತು ಹಿಮ್ಮಳೆಗೆ ಆದ್ಯತೆ ಕೊಡಿ ಅಂತೇಳಿ.
ಹ್ಮ್ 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 ಹಾಂ ಹ್ಮ್
ಇನ್ನೂ ಹಲವಾರು ಸಂದರ್ಭಗಳನ್ನ ನಾವು ನೋಡ್ತಾ ಇರ್ತೀವಿ ಕ್ಷೇತ್ರ ಮಟ್ಟದಲ್ಲಿ, ಎರಡು ಸಲನೂ ಕೊಡ್ಲಿಕ್ಕಾಗಲ್ಲ, ನನಗೆ ಒಂದೇ ಸಲ ಕೊಡ್ಲಿಕ್ಕಾಗತ್ತೆ ಅಂತ ಹೇಳ್ತಾರೆ.
ಹಾಂ ಹೌದು. ಹ್ಮ್
ಅಂತ ಸಂದರ್ಭದಲ್ಲಿ ನಮ್ಮೊಂದು ಪ್ರಯಾರಿಟಿ ಅಂದ್ರೆ ಹೂಮಳೆ.
ಹ್ಮ್ ಹ್ಮ್
ಹೂಮಳೆಗೆ ಅವ್ರಿಗೇನು ಸಲಹೆ ಕೊಡ್ತಾ ಇದೀವಿ ಅಂದ್ರೆ 1.5 ಇಂಚಿಗಿಂತ ಹೆಚ್ಚಿಗೆ ನೀರು ಕೊಡಿ.
ಹ್ಮ್
ನಿಮ್ಗೆ ಎರಡನೇ ಸಲ ಕೊಡ್ಲಿಕ್ಕೆ ಆಗೋದಿಲ್ಲಪ್ಪ ಅಂದ್ರೆ 38ರಿಂದ 50 mm ತನೂ ಕೂಡ ನೀವು ಇರಿಗೇಷನ್ ಕೊಡೋದು ಉತ್ತಮ, ನಿಮ್ಗೆ ಬ್ಯಾಕಿಂಗ್ ಕೊಡಕ್ ಆಗಲ್ಲ ಅಂದ್ರೆ.
ಹಾಂ ಹ್ಮ್ ಹ್ಮ್
ಅಂತವರಲ್ಲಿ ನಾವು ಒಂದು 2 ದಶಕಗಳ ಸಂಶೋಧನಾ ಫಲಿತಾಂಶವನ್ನು ಗಮನಿಸೋದಾದ್ರೆ ಬ್ಯಾಕಿಂಗ್ ಬದಲಾಗಿ ಬ್ಲಾಸಮ್ ಇರಿಗೇಷನ್ ಕೊಟ್ಟು ಬ್ಯಾಕಿಂಗ್ ಕೊಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಬೆಳೆಗಾರರಿಗೆ ಬರ ನಿರ್ವಹಣೆಗಾಗಿ ನ್ಯೂಟ್ರಿಯೆಂಟ್ ಮಿಕ್ಸರ್ ಸ್ಪ್ರೇ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪೋಷಕಾಂಶಗಳ ಮಿಶ್ರಣವನ್ನ ಸಿಂಪಡಣೆ ಮಾಡಿ ಅಂತ ಹೇಳಿ.
ಹಾಂ ಓಹೋ.
ಆ ಸಿಂಪಡಣೆ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ಅದೇನು ನೀರಿಗೆ ಪರ್ಯಾಯ ಅಲ್ಲ, ಆಗ್ತಕ್ಕಂಥ ನಷ್ಟವನ್ನ ಪೋಷಕಾಂಶಗಳ ಮಿಶ್ರಣ ಸಿಂಪಡಣೆ ಮಾಡೋದ್ರಿಂದ ಕಡಿತಗೊಳಿಸಬಹುದು.
ಹ್ಮ್ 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 ಹಾಂ
ಅದು ರೈತರು ಕೇಳಬಹುದು ಏನು ಅಂತೇಳಿ.
ಹೌದು.
ಅದರಲ್ಲಿ ಮುಖ್ಯವಾಗಿ ನಾವು ಸಜೆಸ್ಟ್ ಮಾಡೋದು 1 kg urea, 1 kg single super phosphate, 750 gram muriate of potash ಮತ್ತು 1 kg zinc sulphate. ಇದ್ರ ಜೊತೆಗೆ ಬೆಳೆ ಪ್ರಚೋದಕ ಬರುತ್ತೆ, ಎನಿ ಅಂತ ಹೇಳ್ತೀವಿ ಅಥವಾ ಪ್ಲಾನಿಫಿಕ್ಸ್ ಅಂತ ಬರುತ್ತೆ.
ಹೌದು.
ಒಂದು 50 ml ಪ್ರತಿ ಬ್ಯಾರಲ್ ನೀರಿಗೆ ಈ ಎಲ್ಲ ಮಿಶ್ರಣ ಮಾಡಿ 200 ಲೀಟರ್ಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾತ್ರ ನೀರಾವರಿ ಮಾಡಿದ ಒಂದು 15ರಿಂದ 20 ದಿವಸದ ನಂತರ ಈ ಸಿಂಪಡಣೆ ಮಾಡೋದು ಉತ್ತಮ. ಇದ್ರ ಬ್ಯಾಕಿಂಗ್ ಕೊಡಕ್ ಆಗದೆ ಇದ್ದಂತ ಪಕ್ಷದಲ್ಲಿ ಈ ಸಿಂಪಡಣೆ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ಆಗ್ತಕ್ಕಂಥ ನಷ್ಟವನ್ನ ಕಡಿಮೆ ಮಾಡಬಹುದು.
ಇನ್ನು ಎಲ್ಲೆಲ್ಲಿ ತೇವಾಂಶದ ಕೊರತೆ ಇರುತ್ತೆ, ನೀರು ಕೊಡೋದಕ್ಕೆ ನೀರಿನ ಅಭಾವ ಇರುತ್ತೆ, ಅಂಥ ಸಂದರ್ಭದಲ್ಲಿ ಕಾಫಿ ತೋಟಗಳಲ್ಲಿ ತೇವಾಂಶದ ಸಂರಕ್ಷಣೆಗೆ ನಮ್ಮ ರೈತ ಬಾಂಧವರು ಏನು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ?
ಖಂಡಿತವಾಗ್ಲು ಈ ಪ್ರಶ್ನೆ ಮುಖ್ಯವಾಗಿ ನಮ್ಮ ಎಳೆ ಅಥವಾ ಈ ನಾಟಿ ಮಾಡಿರ್ತಕ್ಕಂಥ ಬೆಳೆಗೆ ಅತಿ ಇಂಪಾರ್ಟೆಂಟ್ ಆಗುತ್ತೆ. ಮುಖ್ಯವಾಗಿ ಸ್ಥಾನಿಕ ತೇವಾಂಶದ ಸಂರಕ್ಷಣಾ ಕ್ರಮಗಳು ಅಂತ ಹೇಳ್ತೀವಿ.
ಹೌದು.
ಸ್ಥಾನಿಕ ತೇವಾಂಶ ಕ್ರಮಗಳಂದ್ರೆ ತೊಟ್ಟಿಲು ಗುಂಡಿಗಳ ಮಾಡ್ಬೇಕಾಗತ್ತೆ. ತೊಟ್ಟಿಲು ಗುಂಡಿ ಜೊತೆಗೆ ತೊಟ್ಟಿಲು ಗುಂಡಿ ಎರಡು ತರ ಒಂದು ಕೆಲಸ ಮಾಡುತ್ತೆ. ಮಳೆಗಾಲದಲ್ಲಿ ಮಳೆ ನೀರನ್ನ ಭೂಮಿಯಲ್ಲಿ ಇಂಗಿಸಿ ಹೆಚ್ಚು ತೇವಾಂಶ ಹಿಡ್ಕೊಳ್ಳಿಕ್ ಸಹಾಯ ಮಾಡುತ್ತೆ. ಜೊತೆಗೆ ದರಗಗಳು ಬಿದ್ದಂತದನ್ನ ಅಲ್ಲೇ ಚೆನ್ನಾಗಿ ಕಳಿತು ಕಾಂಪೋಸ್ಟ್ ಗೊಬ್ಬರ ಮಾಡ್ಲಿಕ್ಕಾಗತ್ತೆ. ಆ ದರ್ಗನ ಮಲ್ಚಿಂಗ್ ಮಾಡ್ಬೇಕಾಗತ್ತೆ ಅಥವಾ ನಾವು ಹೊದಿಕೆ ಮಾಡ್ಬೇಕಾಗತ್ತೆ. ದರ್ಗಿನ ಹೊದಿಕೆ. ದರ್ಗಿನ ಹೊದಿಕೆ ಮಾಡೋದ್ರಿಂದನೂ ಕೂಡ ತೇವಾಂಶಗಳನ್ನ ಹೆಚ್ಚು ಹಿಡ್ಕೊಳ್ತಾ ಇರುತ್ತೆ. ಜೊತೆಗೆ ಯಾವುದೇ ನೀರಾವರಿ ಈ ತರ ಕೊಡಕ್ ಆಗಲ್ಲ ಅಂದ್ರೂ ಕೂಡ ಪ್ರತಿ ಒಂದು 15 ದಿವಸಕ್ಕೊಮ್ಮೆ ಇಂಜೆಕ್ಟರ್ ಬರುತ್ತೆ, ಸಬ್ ಸಾಯಿಲ್ ಇಂಜೆಕ್ಟರ್ ಅಂತ ಹೇಳ್ತೀವಿ ನಾವು. ಬೇರಿನ ನೇರವಾಗಿ 2 ಲೀಟರ್ ಒಂದ್ 15 ದಿವಸಕ್ಕೆ ಸಬ್ ಸಾಯಿಲ್ ಇಂಜೆಕ್ಟರ್ ಮುಖಾಂತರ ನೀರ್ ಕೊಟ್ಟು ದರಗನ ಮುಚ್ಚೋದ್ರಿಂದ ತೇವಾಂಶವನ್ನ ಸಂರಕ್ಷಣೆ ಮಾಡಬಹುದಾಗುತ್ತೆ.
ಓಹೋ, ಮಣ್ಣಿಗೆ ಒಂದ್ ರೀತಿ ಇಂಜೆಕ್ಷನ್ ಕೊಟ್ಟಂಗೆ ಚುಚ್ಚುಮದ್ದು.
ಚುಚ್ಚುಮದ್ದು ಅಂದ್ರೆ ನೇರವಾಗಿ ಬೇರಿನ ಭಾಗಕ್ಕೆ ನೀರು ಕೊಡೋದ್ರಿಂದ ಆವಿ ಆಗುತ್ತಲ್ಲ, ಆವಿ ಆಗ್ತಕ್ಕಂಥ ಪ್ರಮಾಣವನ್ನ ಕಡಿಮೆ ಮಾಡಿ ಬೇರಿಗೆ ಲಭ್ಯತೆಯನ್ನ ನಾವು ಹೆಚ್ಚು ಒದಗಿಸಿ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ ಅದರಿಂದ.
ಇನ್ನು ಗಿಡ ಕಪಾತನ್ನ ಯಾವ ಮಾಡ್ಬೋದು ಅಂತೀರಿ?
ಇದು ಒಂದು ಅತಿ ಉತ್ತಮವಾದಂತ ಪ್ರಶ್ನೆ. ಸಾಮಾನ್ಯವಾಗಿ ನಮ್ದು ಎಕ್ಸ್ಪೆರಿಮೆಂಟಲ್ ರಿಸಲ್ಟ್ಸ್ ಅವಲೋಕಿಸಿ ನೋಡೋದಾದ್ರೆ, ಸಂಶೋಧನಾ ಫಲಿತಾಂಶಗಳ ಅವಲೋಕಿಸಿ ನೋಡೋದಾದ್ರೆ, ಫೆಬ್ರವರಿ ಎರಡನೇ ಪಾಕ್ಷಿಕದಲ್ಲಿ, ಫೆಬ್ರವರಿ ಸೆಕೆಂಡ್ ಫೋರ್ಟ್ ನೈಟ್ ಮಾಡಿ ಅಂತ ಹೇಳ್ತೀವಿ. ಅಂದ್ರೆ ಸ್ವಲ್ಪ ಮಣ್ಣಿನಲ್ಲಿ ತೇವಾಂಶ ಇದ್ದಾಗ ಮಾಡಿ ಅಂತೇಳಿ. ಇತ್ತೀಚಿನ ವರ್ಷಗಳನ್ನು ನೋಡಿದ್ರೆ ಹೂ ಹಣ್ಣು ಕೊಯ್ದು ಒಂದ್ 3ರಿಂದ 4 ವಾರ ಗ್ಯಾಪ್ ಬಿಟ್ಟುಕೊಂಡು ಗಿಡ ಕಪಾತು ಮಾಡಿ ನೀರಾವರಿ ಕೊಟ್ರೆ ಹೆಚ್ಚು ರೆಸ್ಪಾಂಡ್ ಬರುತ್ತೆ. ಇನ್ನೊಂದು ತಾವು ಕೇಳಿದ ಪ್ರಶ್ನೆ ಮರ ಕಪಾತು, ನೇರಳೆ ಮರಗಳನ್ನ ಕಪಾತು.
ಹೌದು.
ಈ ಟೆಂಪರೇಚರ್ ಮತ್ತು ಉಷ್ಣಾಂಶ ಹೆಚ್ಚಾಗೋದ್ರಿಂದ ಈಗ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಮೇಗೆ ಮಳೆ ಸೆಟ್ ಆಗತಕ್ಕಂಥದ್ದು ಅನಿಸ್ತದಲ್ಲ, ಅದಕ್ಕಿಂತ 15 ದಿವಸ ಮೊದಲು ಮರ ಕಪಾತು ಮಾಡೋದು ಉತ್ತಮ. ನಮ್ಮದು ಕಾಫಿ ಮಂಡಳಿಯಿಂದ ಮೊದಲು ನಾವೆಲ್ಲ ಮರ ಕಪಾತನ್ನ ಮಾರ್ಚ್ ಮತ್ತು ಏಪ್ರಿಲ್ ಹೇಳ್ತಿದ್ವಿ. ಇತ್ತೀಚಿನ ಟೆಂಪರೇಚರ್ ನಾವು ಗಮನಿಸಬಹುದು, 2ರಿಂದ 2.5 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಹೆಚ್ಚಳ ಆಗ್ತಾ ಇದೆ.
ಪ್ರತಿ 1 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಹೆಚ್ಚಾದ್ರೂ ಕೂಡ 10% ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಗಿಡದಲ್ಲಿ ಕಡಿಮೆ ಆಗುತ್ತೆ.
ಹಾಂ. ಹ್ಞೂ. ಹೌದೌದು.
ಆದ್ದರಿಂದ ಈ ಪರಿಣಾಮವನ್ನು ಕಡಿಮೆ ಮಾಡ್ಲಿಕ್ಕೆ ನಾವು ನೆರಳಿನ ಮರಗಳನ್ನ ರಿಟೈನ್ ಮಾಡ್ತಕ್ಕಂಥದ್ದು ಉತ್ತಮ.
ಹ್ಞೂ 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 ಹ್ಞೂ.
ಅದಕ್ಕೆ ಮರ ಕಪಾತು ತಡ ಮಾಡ್ಲಿಕ್ಕೆ ಹೇಳ್ತಾ ಇದೀವಿ.
ಹಾಂ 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 ಹಾಂ
ಮಾರ್ಚ್ ಏಪ್ರಿಲ್ ಮಾಡೋದಕ್ಕಿಂತನೂ ಮೇ 3ನೇ ವಾರದ ನಂತರ ಮಾಡೋದು ಸೂಕ್ತ.
ಹಾಂ. ಹ್ಞೂ. ಅಂದರೆ ಮಳೆ ಪ್ರಾರಂಭವಾದ್ಮೇಲೆ ಮಾಡೋದು ಒಳ್ಳೆಯದು ಅಂತೀರಿ.
ಆ ಮಳೆ ಪ್ರಾರಂಭ ಆಗುತ್ತಂತಕ್ಕಂಥದ್ದು ಸೂಚನೆಗಳು ಕಾಣ್ತಾವಲ್ಲ, ಆ ಟೈಮ್ನಲ್ಲಿ ಮಾಡೋದು ಉತ್ತಮ.
ಹಾಂ. ಅಂದರೆ ಮೋಡ ಕವಿದ ವಾತಾವರಣ ಬರುತ್ತಲ್ಲ, ನೆರಳಿದ್ದು ಸ್ವಲ್ಪ ಬಿಸಿಲಿನ ತೀಕ್ಷ್ಣತೆ ಕಡಿಮೆ ಆದಾಗ ಮಾಡೋದು ಒಳ್ಳೆಯದು ಅಂತೀರಿ.
ಎಸ್, ಖಂಡಿತವಾಗಿಯೂ. ಎಸ್ ಎಸ್.
ಒಟ್ಟಾರೆ ಡಾಕ್ಟರ್ ರುದ್ರಗೌಡ ಅವರೇ, ಈ ಕಾಫಿ ಬೆಳೆನಲ್ಲಿ ನೀರಾವರಿಯಿಂದ ಆಗುವಂಥ ಅನುಕೂಲಗಳೇನು ಅಂತೀರಿ?
ಇಷ್ಟೆಲ್ಲ ಮಾಡಿದ್ರು ಕೂಡ ಏನೆಲ್ಲ ಆಗ್ಬಹುದು ಅಂತಕ್ಕಂಥದ್ದು ಅತಿ ಅರ್ಥಗೊಳ್ಬೇಕಂತದ್ದು ಮುಖ್ಯ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಇದನ್ನ ಗಮನಿಸಿ ನೀವು ಯಾರಾದ್ರೂ ಬೆಳೆಗಾರರು ನೀರ್ ಕೊಟ್ಟದ್ದು ತಾಕಿಗೆ, ನೀರ್ ಕೊಡದೇ ಇದ್ದಂತ ತಾಕಿಗೆ ನೋಡಿದ್ರೆ ನಿಮಗೆ ಒಂದು ಫಲಿತಾಂಶ ಕಣ್ಣಿಗೆ ಕಾಣಿಸುತ್ತೆ.
ಹ್ಞೂ ಹ್ಞೂ
ಲ್ಯಾಟ್ರಲ್ ಲೆಂತ್ ಡಬಲ್ ಆಗುತ್ತೆ, ಎಲೆಯ ಭಾಗ 45ಕ್ಕಿಂತ ಪ್ರದೇಶ ಹೆಚ್ಚಾಗುತ್ತೆ.
ಹ್ಞೂ
ಲೀಫ್ ಏರಿಯಾ ಅಂತೀವಿ, leaf area is nearly around 45% ಹೆಚ್ಚಾಗುತ್ತೆ.
ಹ್ಞೂ
ಪೋಷಕಾಂಶಗಳ ಅಬ್ಸಾರ್ಪ್ಷನ್ಸ್ ಕೂಡ ಹೆಚ್ಚಾಗುತ್ತೆ.
ಹ್ಞೂ
ಒಂದೇ ಬಾರಿಗೆ ಹಣ್ಣುಗಳು ಹಣ್ಣಾಗ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಇಳುವರಿಯಲ್ಲಿ ನಾವು ಬರೀ ಸ್ಪ್ರಿಂಕ್ಲರ್ ಇರಿಗೇಷನ್ ಒಂದೇ ಟೈಮ್ ಬ್ಲಾಸಮ್ ಮತ್ತು ಬ್ಯಾಕಿಂಗ್ ಕೊಟ್ರೆ ಕನಿಷ್ಠ 60% ಇಳುವರಿನ ಹೆಚ್ಚು ಮಾಡಬಹುದು.
ಹ್ಞೂ ಹ್ಞೂ
ಹೂಮಳೆ, ಹಿಮ್ಮಳೆ ಮತ್ತು ಮುಂದುವರೆದಂತ ಬೇಸಿಗೆಯಲ್ಲಿ ಇರಿಗೇಷನ್ ಕೊಟ್ಟದ್ದಾದ್ರೆ ನೀರು ಕೊಟ್ಟಂತ ತಾಕಿಗೂ ನೀರಾವರಿ ಕೊಡದೇ ಇದ್ದಂತ ತಾಕಿಗೂ ಇಳುವರಿ ನೋಡಿದ್ರೆ ಇಳುವರಿ ಡಬಲ್ ಮಾಡಬಹುದು.
ಹ್ಞೂ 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 ಹ್ಞೂ. ಜೊತೆಗೆ ನಾವು ನೀರನ್ನು ಕೊಡೋದ್ರಿಂದ ಮಣ್ಣಿಗೆ ನಾವು ಸುಣ್ಣವನ್ನು ಬಳಸೋದಕ್ಕೆ ಅನುಕೂಲ ಆಗುತ್ತೆ.
ಅದು ಒಂದು ಕೂಡ ಹೆಚ್ಚಿನ ಅನುಕೂಲ. ನಾವು ಪೋಷಕಾಂಶಗಳನ್ನು ಕೊಡೋದಕ್ಕಿಂತ ಪೂರ್ವದಲ್ಲಿ ಮಣ್ಣಿನ ರಸಸಾರವನ್ನ ನ್ಯೂಟ್ರಲೈಸ್ ಮಾಡಿ ಕೊಟ್ಟಂತ ಪೋಷಕಾಂಶಗಳು ಹೆಚ್ಚು ಗಿಡಗಳಿಗೆ ಲಭ್ಯತೆಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ನೀರಾವರಿ ಮಾಡೋದ್ರಿಂದ ನಿಮ್ಮ ಮಣ್ಣಿನ ರಸಸಾರವನ್ನು ಸರಿಪಡಿಸಿ ಮುಂಗಾರಿನ ಪ್ರಾರಂಭಕ್ಕಿಂತ ನಾವೇನು ಪ್ರೀ ಮಾನ್ಸೂನ್ ಫರ್ಟಿಲೈಸರ್ ಅಂತ ಏನ್ ಹೇಳ್ತೀವಿ ಅದನ್ನು ಕೊಡೋ ಟೈಮ್ಕಿಂತ ನಮ್ದು pH ಹೆಚ್ಚಾಗಿರುತ್ತೆ.
ಹ್ಞೂ. ಹೌದು ಹೌದೌದು.
ಕೊಟ್ಟಂತ ಪೋಷಕಾಂಶಗಳು ನೇರವಾಗಿ ಗಿಡಗಳಿಗೆ ಸದ್ಬಳಕೆ ಹೊಂದಿ ಇಳುವರಿ ಹೆಚ್ಚಳ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ನೀರನ್ನು ಕೊಡೋದ್ರಿಂದ ಮಣ್ಣಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ತೇವಾಂಶ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಸುಣ್ಣವನ್ನು ಬಳಸೋದಕ್ಕೂ ಕೂಡ ಅನುಕೂಲ ಆಗುತ್ತೆ.
ಖಂಡಿತವಾಗ್ಲು.
ಹಾಂ. ಆತ್ಮೀಯ ರೈತ ಬಾಂಧವರೇ, ತಾವು ಡಾಕ್ಟರ್ ರುದ್ರಗೌಡ ಅವ್ರ ಜೊತೆ ಮಾತನಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೋಬೇಕು ಅಂದರೆ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ 9538304543. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 9538304543. ತುಂಬ ಸಂತೋಷ ಡಾಕ್ಟರ್ ರುದ್ರಗೌಡ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕಾಫಿ ತೋಟಗಳಲ್ಲಿ ನೀರನ್ನು ನಾವು ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕಾಗತ್ತೆ, ಜೊತೆಗೆ ಈ ತೇವಾಂಶದ ಕೊರತೆಯ ಸಂದರ್ಭದಲ್ಲಿ ಈ ತೇವಾಂಶದ ಸಂರಕ್ಷಣೆಯನ್ನು ಹೇಗೆ ಕಾಫಿ ತೋಟಗಳಲ್ಲಿ ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ತುಂಬಾ ತುಂಬಾ ಧನ್ಯವಾದಗಳು.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.